ನಮಸ್ತೆ. ಇವತ್ತು ಮೊಸರು ಮತ್ತು ಮಾವಿನ ಹಣ್ಣು ಸೇರಿಸಿ ನೀರು ಮಜ್ಜಿಗೆ ಅಥವಾ chhach ಮಾಡೋದನ್ನು ತೋರಿಸ್ತಿದ್ದೀನಿ. ಅದಕ್ಕೆ
ಒಂದು ಎಷ್ಟು ದೊಡ್ಡ ಮೆಣಸಿನ್ಕಾಯಿ ಆದರೆ ಇದರಲ್ಲೊಂದು ಅರ್ಧ ಮೆಣಸಿನ್ಕಾಯಿ, ಒಂದು ನಾಲ್ಕಾರು ಎಲೆ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು.
250 ml ಕಪ್ಪಲ್ಲಿ ಅರ್ಧ ಕಪ್ನಷ್ಟು ಮಾವಿನ
ಹಣ್ಣು, ಆದರೆ ಒಂದು ಸ್ವಲ್ಪ ಹುಳಿ ಇದೆ, ಸ್ವಲ್ಪ ಸ್ವಲ್ಪ ಹುಳಿ ಇದೆ, ಜಾಸ್ತಿ ಸಿಹಿ ಇದೆ. ಅದು ಒಂದು ಅರ್ಧ ಕಪ್ಪು ಮೊಸರು, ಅರ್ಧ ಟೀ ಸ್ಪೂನಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಇದಿಷ್ಟು ಹಾಕ್ಕೊಂಡು
ಚೆನ್ನಾಗಿ ವಿಸ್ಕ್ ಮಾಡಬೇಕು. ನೀವು ಬೇಕಾದ್ರೆ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿಲಿ ಕೂಡ ಗ್ರೈಂಡ್ ಮಾಡ್ಬೋದು. ಮಾವಿನಕಾಯಿ ಯೂಸ್ ಮಾಡಿ ಯಾವಾಗಲೂ chhach ಮಾಡೇ ಮಾಡ್ತೀವಿ. ಈ ಸರಿ ಹಣ್ಣು ಹುಳಿ ಇರೋದು ಸುಮಾರು ಸಿಕ್ತು, ಆಗ ಅನ್ನಿಸ್ತು ಯಾಕೆ ಇದರಲ್ಲೂ chhach ಮಾಡಿ ನೋಡಬಾರ್ದು ಅಂತ. ಗೊಜ್ಜು ಅದೆಲ್ಲ ಅಂತೂ ಮಾಡ್ತಾ ಇರ್ತೀವಿ. ಈಗ ಇದಕ್ಕೆ ಒಂದು 750 ml ಅಷ್ಟು
ನೀರು ಹಾಕ್ತಾಯಿದ್ದೀನಿ. 8 to 10 leaves mint ಹಾಕ್ತಾಯಿದ್ದೀನಿ.
ಮತ್ತು ಒಂದು ಸ್ವಲ್ಪ ವಿಸ್ಕ್ ಮಾಡೋದು. ಸೊ ತಂಪಾಗಿರೋ ಸಮ್ಮರ್ ಫ್ರೆಂಡ್ಲಿ ಡ್ರಿಂಕ್ ರೆಡಿ. ಮಾವಿನ ಹಣ್ಣು ಹಾಕಿದ್ದೀವಿ ಅಂತ ಇದೇನು ಸ್ವೀಟಾಗಿ ಆಗಲ್ಲ, ಯಾಕೆ ಅಂದರೆ ಅಷ್ಟೊಂದು ನೀರು ಮೊಸರು ಎಲ್ಲ ಸೇರಿಸ್ತೀವಲ್ಲ, ಅದರಿಂದ ಹಣ್ಣಲ್ಲೇ ಇರೋ ಸ್ವೀಟ್ನೆಸ್ಸು ಮತ್ತು ಸಾರ್ನೆಸ್ ಹುಳಿ ಮತ್ತು ಮೆಣಸಿನ್ಕಾಯಿ ಹಾಕ್ತೀವಿ, ಖಾರ ಉಪ್ಪು ಎಲ್ಲ ಸೇರಿಕೊಂಡು ಓವರಾಲ್ ತುಂಬಾ ಚೆನ್ನಾಗಿರುತ್ತೆ ಇದು. ಮಾಡಿ ನೋಡಿ ಹೇಗಿತ್ತು ಹೇಳಿ. Thank you all, thanks for watching.